ಕಳೆದ ಹದಿನೈದು ದಿವಸಗಳಿಂದ ಸದಸ್ಯತ್ವ ಅಭಿಯಾನವನ್ನು ನಾವು ಪ್ರತಿಯೊಂದು ಬೂತ್ಗಳಲ್ಲಿ ನಾವು ಮಾಡ್ತಾ ಇದ್ದೀವಿ. ಭಾರತದ ಅಭಿವೃದ್ಧಿಗಾಗಿ ಬಿಜೆಪಿ ಸದಸ್ಯತ್ವ ಅಭಿಯಾನವನ್ನು ಕಳೆದ ಸೆಪ್ಟೆಂಬರ್ ಎರಡರಿಂದ ಪ್ರಾರಂಭವಾಗಿದೆ. ನರೇಂದ್ರ ಮೋದಿ ಅವರು ಮೊದಲನೇ ಸದಸ್ಯತ್ವವನ್ನು ಪಡೆದು ರಾಷ್ಟ್ರೀಯ ಅಧ್ಯಕ್ಷರು ಚಾಲನೆಯನ್ನು ನೀಡಿದ್ದಾರೆ. ಕಳೆದ ಹದಿನೈದು ದಿವಸಗಳಿಂದ ನಾವು ಭಾರತ ಇದು ಸದಸ್ಯತ್ವ ಅಭಿಯಾನವನ್ನು ನಾವು ಪ್ರತಿಯೊಂದು ಬೂತ್ಗಳಲ್ಲಿ ನಾವು ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಬೂತಲ್ಲಿ ಸುಮಾರು ಇನ್ನೂರ ಐವತ್ತರಿಂದ ಮುನ್ನೂರ ಐವತ್ತು ಮುನ್ನೂರು ಜನದವರೆಗೂ ನಮ್ಮ ಬಿಜೆಪಿ ಸದಸ್ಯರನ್ನಾಗಿ ನಾವು ಮಾಡ್ತಾ ಇದ್ದೀವಿ. ಇದೆಲ್ಲ ಈಗ ಸುಮಾರು ನಮಗೆ ಪದ್ಮನಾಭನಗರದಲ್ಲಿ ನಿಮಗೆಲ್ಲ ತಿಳಿದಿರಲಿ, ಇಡೀ ಭಾರತದ ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡ ಸದಸ್ಯತ್ವ ಯಾವ್ದಾದ್ರು ರಾಷ್ಟ್ರೀಯ ಪಕ್ಷ ಅದಿತ್ತು ಅಂದರೆ ಅದು ಭಾರತೀಯ ಜನತಾ ಪಕ್ಷ. ಮೊದಲು ಕಮ್ಯುನಿಸ್ಟ್ ಅಂತ ಹೇಳ್ತಾ ಇದ್ರು ಚೈನಾದಲ್ಲಿ. ಈಗ ಹತ್ತು ಕೋಟಿಗೂ ಮೀರಿ ನಾವು ಸದಸ್ಯತ್ವವನ್ನು ಕಳೆದ ಬಾರಿ ಮಾಡಿದ್ವಿ. ಈಗ ನಾವು ಈ ಹತ್ತು ಕೋಟಿಗಿಂತಲೂ ಹೆಚ್ಚಿಗೆ ಈ ಸಲ ಹೊಸದಾಗಿ ಸದಸ್ಯತ್ವವನ್ನು ಮಾಡ್ತೀವಿ. ಐದು ವರ್ಷಕ್ಕೆ ಒಂದ್ಸಲಿ ಈ ಸದಸ್ಯತ್ವವನ್ನು ನಾವು ಮತ್ತೊಮ್ಮೆ ರಿನ್ಯೂ ಮಾಡುವಂಥ ಒಂದು ಸಿಸ್ಟಮ್ ನಮ್ಮ ಪಾರ್ಟಿಯಲ್ಲಿದೆ. ಹಾಗಾಗಿ ಈ ಒಂದು ಅಭಿಯಾನವನ್ನು ಇಟ್ಕೊಂಡಿದ್ದೀವಿ. ಇವತ್ತು ಇಡೀ ಭಾರತ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ವಿಧಾನಸಭಾ ಕ್ಷೇತ್ರ, ಮಂಡಲ್, ವಾರ್ಡ್ ಮಟ್ಟದಲ್ಲಿ ನಮ್ಮೆಲ್ಲ ಬಿ ಜೆ ಪಿ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಎಲ್ಲ ಅಸೋಸಿಯೇಷನ್ಗಳಿಗೆ ಮತ್ತು ಎಲ್ಲ ವಿದ್ಯಾಸಂಸ್ಥೆಗಳ ಹತ್ರ ಎಲ್ಲರನ್ನೂ ಕೂಡ ನಾವು ಬಿ ಜೆ ಪಿ ಸದಸ್ಯರನ್ನಾಗಿ ನಮ್ಮ ಪಕ್ಷದ ಸಿದ್ಧಾಂತ ಮತ್ತು ಭಾರತ ದೇಶ ಅಭಿವೃದ್ಧಿಗಾಗಿ ನಮ್ಮ ಮೋದಿ ಸದಸ್ಯತ್ವ ಅಭಿಯಾನದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಎಲ್ಲರೂ ಬಹಳ ವಾಲಂಟಿಯರ್ ಆಗಿ ಬಂದು ಬಿ ಜೆ ಪಿ ಸದಸ್ಯತ್ವವನ್ನು ಪಡಿತಿದ್ದಾರೆ. ಮೋದಿಯವರ ಒಂದು ಕಳೆದ ಹತ್ತು ಹನ್ನೊಂದು ಹತ್ತು ವರ್ಷದ ಅಭಿವೃದ್ಧಿಯನ್ನು ನೋಡಿ ಎಲ್ಲರೂ ಪಕ್ಷಕ್ಕೆ ಬಂದು ಸದಸ್ಯತ್ವವನ್ನು ಪಡಿತಾ ಇದ್ದಾರೆ.
ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ನಮ್ಮ ಹಿಂದೂ ಇಡೀ ಪ್ರಪಂಚನೇ ತಲೆ ಬಗ್ಗಿಸ್ತೈತೆ. ಅಂತ ಒಂದು ಧರ್ಮನ ನಮ್ಮ ಒಂದು ಏನಂದ್ರೆ ಏನೋ ನಾವು ಸ್ವಲ್ಪ ಭಾವನೆಯಲ್ಲಿ ಎಲ್ರಿಗೂ ಇರ್ಲಿ, ಎಲ್ರು ಇರ್ಲಿ ಅಂತ ನಾವು ಮಾಡ್ದೋ. ಆದ್ರೆ ಇದನ್ನ ದುರುಪಯೋಗ ಮಾಡ್ಕೊಂಡು ಹಾಳು ಮಾಡ್ತಾವ್ರೆ. ಇವತ್ತು ನಾವು ನಾವು ನಮ್ಮ ಮಕ್ಕಳು, ನಮ್ಮ ಮುಂದಿನ ಪೀಳಿಗೆಗೆ ಬಿಜೆಪಿ ನೇತೃತ್ವದಲ್ಲಿ ನಮ್ಮ ಮೋದಿಯವರು ರಾತ್ರಿ ಹಗಲು ಕೆಲಸ ಮಾಡ್ತಾವ್ರೆ. ಯಾರು ಇಡೀ ಪ್ರಪಂಚದಲ್ಲಿ ಇಪ್ಪತ್ತೊಂದು ವರ್ಷ ಒಂದಿನ ರಜೆ ಇಲ್ದಿರ, ಒನ್ ಅವರ್ ರೆಸ್ಟ್ ಇಲ್ದಿರ, ಯಾವ ಪ್ರೈಮ್ ಮಿನಿಸ್ಟ್ರು, ಯಾವ ಲೀಡರ್ಗಳು ಯಾರು ಮಾಡೋರೆ, ಒಬ್ಬರನ್ನಾರು ನೀವು ತೋರಿಸಿ ನೋಡೋಣ, ಐಡೆಂಟಿಫೈ ಮಾಡಿ ನೋಡೋಣ. ಇಂಥ ಒಂದು ನಾವು ಸುಸಂಸ್ಕೃತ ಲೀಡರ್ನಲ್ಲಿ ನಾವು ಮಾಡ್ತಾ ಇರೋದು ಇವತ್ತು ಕಮ್ಮಿ, ಇನ್ನೂ ನಾವು ಮಾಡಬೇಕು. ಈ ಮೆಂಬರ್ಶಿಪ್ ಇವರೆಲ್ಲ ಮಾಡ್ತಾ ಇರೋದು ನಮ್ಗೆ ಭಾಳ ಖುಷಿ ಇದೆ.
ಇನ್ನೂ ನಾವು ತುಂಬ ಏನೋ ಅದ್ಧೂರಿಯಾಗಿ ಮಾಡ್ಬೇಕು. ಇದೊಂದು ಹಬ್ಬದ ಥರ ನಾವು ಆಚರಣೆ ಮಾಡ್ಕೊಬೇಕು.
ನಾನು ಬಿ ಜೆ ಪಿ ಮೆಂಬರ್ ಆಗಿದ್ದೀನಿ. ಏನಕ್ಕೆ ಅಂದರೆ ಹಿಂದುತ್ವ ಉಳಿಯೋದಕ್ಕೆ ಬಿ ಜೆ ಪಿ ಇರೋದ್ರಿಂದ ನಮ್ಮ ದೇಶ ಸುಭದ್ರವಾಗಿರ್ತದೆ. ಗಡಿಯಲ್ಲಿ ನಮ್ಮ ರೈತ ರಕ್ಷಣಾ ಎಲ್ಲ ಸು ಸುಭದ್ರವಾಗಿರ್ತದೆ. ಬಿ ಜೆ ಪಿಗೆ ಸಪೋರ್ಟ್ ಮಾಡೋದ್ರಿಂದ ನಮಗೆಲ್ಲ ಒಂದು ಆನೆ ಬಲ ಬಂದಂಗೆ. ಯಾಕೆಂದರೆ ಮೋದಿ ಇಲ್ಲ ಅಂದರೆ ಇಷ್ಟೊತ್ತಿಗೆ ದೇಶ ಕೊಳ್ಳೆ ಹೊಡ್ಕೊಂಡು ಹೋಗ್ತಿತ್ತು. ಆ ಕಾರಣದಿಂದ ಮೋದಿ ಬೆಂಬಲ ಮಾಡಲೇಬೇಕು. ಬಿ ಜೆ ಪಿ ಸದಸ್ಯ ಎಲ್ಲರೂ ತಗೊಳ್ಳಿ. ಧನ್ಯವಾದ.